Welcome to my YouTube channel. ನೋಡಿ, ಏನಪ್ಪ ಸ್ಟವ್ವೇ ತೋರಿಸಿದ್ರೆ ಅಂದ್ಕೋಬೇಡಿ. ಇವತ್ತು ಪಲಾವ್ ಮಾಡೋದಕ್ಕೆ ನೋಡ್ಕೊಬರೋಣ, ಏನೇನು ಬೇಕು ಮಸಾಲ, ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡ್ಕೊಬರೋಣ ಬನ್ನಿ. ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಮೊಸರು ಬಜ್ಜಿ, ಪಲಾವು, ಬೋಂಡ ಮೆಣಸಿನ್ಕಾಯಿ ಮಾಡ್ತಾಯಿದ್ದೀನಿ. ಪಲಾವ್ ಮಾಡೋದು ಮಾತ್ರ ಇವತ್ತು ಒಬ್ಬರೇ ಇರೋದ್ರಿಂದ ಹಂಗೆ ಪಲಾವು. ನೋಡಿ, ಈಗ ಎಣ್ಣೆ ಕಾದಿದೆ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದಂಗೆ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ ಈ ಥರ. ಆಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಿದಾದ ನಂತರ ಈರುಳ್ಳಿ ಮೀಡಿಯಮ್ ಸೈಜ್ 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. 2 ಈರುಳ್ಳಿ ಸ್ವಲ್ಪ ಡ್ರೈ ಇದು ಆ ಥರ ಫ್ರೈ ಮಾಡ್ಕೊಂಡು ಆಮೇಲೆ ಟೊಮೊಟೊ ಹಾಕೋದು. ಟೊಮೊಟೊ ಅಷ್ಟೇ 2 ಮೀಡಿಯಮ್ ಸೈಜು. ನೋಡಿ, ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡ್ಕೊಬರೋಣ. ಒಂದು 3 ಗೆಡ್ಡೆ ಬೆಳ್ಳುಳ್ಳಿ ತಗೊಂಡು ಸುಲ್ಕೊಂಡಿದ್ದೆ, ಮೆಣಸು, ಶುಂಠಿ, ಕೊಬ್ಬರಿ, ಕಾಯಿ, ಹಸಿಕಾಯಿ, ಏಲಕ್ಕಿ, ಚಕ್ಕೆ, ಚಕ್ರ ಮೊಗ್ಗು, ಮೆಣಸು, ಲವಂಗ. ನೋಡಿ, ತರಕಾರಿ, ಟೊಮೆಟೊ ಹಣ್ಣು, ಹಳೆ ಹೇಳಿದ್ದೆ ಅಲ್ಲಿ ಟೊಮೆಟೊ ಹಣ್ಣು, ಕ್ಯಾರೆಟು, ತಿಂಗ್ಳುಳಿಕಾಯಿ ಅಷ್ಟು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಮ್ಗೆ ಎಷ್ಟು ಬೇಕು ಅಷ್ಟು. ನೀವು ಪಲಾವ್ ಮಾಡ್ಕೊಂಬೋದು, ಎಷ್ಟು ಪಲಾವ್ ಮಾಡ್ತೀರ ಅಷ್ಟು. ನೋಡಿ, ಇವಾಗ ಅವೆಲ್ಲ ಡ್ರೈ ಆದ ನಂತರ ತರಕಾರಿ ಹಾಕೋದು. ತರಕಾರಿ ಪಲಾವು ಜಾಸ್ತಿ ಆದ ತರಕಾರಿ ಹಾಕಿಲ್ಲ, ಇಷ್ಟೇ ನಾನು ಹಾಕೋದು. ಭಾಳ ಚೆನ್ನಾಗಿರ್ತೈತಿ. ಇಷ್ಟು ನೀವು ಮಾಡಿಕೊಂಡು ತಿನ್ನಿ ಮನೇಲಿ, ಭಾಳ ಚೆನ್ನಾಗಿರ್ತೈತೆ. ಸ್ವಲ್ಪ ಕಸಗಸೆ ಹಾಕಿದ್ದೆ ನಾನು. ಎಲ್ಲ ಒಂದು ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಶುಂಠಿ ಹಾಕಿದ್ದೆ. ನೋಡಿ, ಎಲ್ಲ ಆಯಿತು. ಈಗ ಮುಚ್ಚಿಬಿಟ್ಟು ಅಕ್ಕಿ ನೆನೆಸಿಟ್ಟಿಲ್ಲ ನಾನು, ಡೈರೆಕ್ಟ್ ಹಂಗೆ ಹಾಕ್ತಿರೋದು. ತೊಳೆದ್ಬಿಟ್ಟು ಅಕ್ಕಿನ ನಾನು ಒಂದು 2.5 ಬಾಕ್ಸೇನೋ ಹಾಕಿದ್ದೆ. ಸ್ವಲ್ಪ ನಾಯಿಗಳು ಎಲ್ಲ ಇದಾವಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಒಂದು 2.5 ಬಾಕ್ಸ್ ಮೊಸರು ಅಕ್ಕಿ ಅಲ್ಲ ನೋಡಿ, ಒಂದು ಬಾಕ್ಸ್ ಹಾಕಿದ್ದೀನಿ. ಇನ್ನು ಒಂದು ಮುಕ್ಕಾಲು ಬಾಕ್ಸ್ ಅಷ್ಟು, ಮುಕ್ಕಾಲು ಬಾಕ್ಸ್, ಒಂದು ಮುಕ್ಕಾಲು ಬಾಕ್ಸ್ ಏನೋ, ಒಟ್ಟು 2.5 ಬಾಕ್ಸು ಹಾಕಿ ಮಾಡ್ತಾಯಿರೋದು. ಸ್ವಲ್ಪ ನಾಯಿ ಎಲ್ಲ ಇದ್ದಾವೆ, 5 ನಾಯಿ ಇದ್ದಾವೆ, ನಾವೊಂದು 4 ಜನ ಇದ್ದೀವಿ ನಾಯಿಗೆ. ಅದಕ್ಕೆ 2.75 ಬಾಕ್ಸೇನು ಹಾಕಿದ್ದೆ.
ಭಾಳ ಚೆನ್ನಾಗಿರ್ತೈತಿ. ಮೊಸರು ಅಕ್ಕಿ ಅಲ್ವಾ, ಬೆಳೆದ ಅಕ್ಕಿನೇ ನಮ್ಮವು, ಅದು ಮಾಡ್ತಾಯಿದ್ವಿ, ಮಾಡಿದ್ದೀನಿ ನೋಡಿ. ಅಷ್ಟು 2 ಬಾಕ್ಸ್ ಹಾಕಿ ಅಷ್ಟು ಹಾಕಿದ್ದೀನಿ. ಚೆನ್ನಾಗಿ ಕೇರಿ ಆ ಥರ ಅಳತೆ ಮಾಡಿ ಹಾಕೊಂಡಿದ್ದೆ. ಮನೆಗೆ ಎಷ್ಟು ಜನ ಇರ್ತೀರ ಅಷ್ಟು ಜನ ನೋಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಾಡ್ತೀರ ಈ ಥರ ಮಾಡೋದು ಭಾಳ ಚೆನ್ನಾಗಿರ್ತೈತೆ ನೋಡಿ. ಈಗ ಅಕ್ಕಿ ತೊಳೆದು ಹಾಕಿದ್ದೀನಿ. ಒಂದು ಚೆಂಬು ಒಂದು ಸ್ವಲ್ಪ ಹಾಕ್ಕೊಂತ ನೀರು. ಪಲಾವು ಭಾಳ ಚೆನ್ನಾಗಿರ್ತೈತೆ. ಸಾಂಬಾರು ಪುಡಿ ಏನೂ ಹಾಕಲ್ಲ ನಾನು, ಇಷ್ಟೇ ಮಸಾಲೆ ಆದಷ್ಟು ಹಾಕ್ಬಿಟ್ಟು ಹಸಿ ಕಾಯಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ, ಭಾಳ ಚೆನ್ನಾಗಿರ್ತೈತೆ ನೋಡಿ. ಅಕ್ಕಿ ತೊಳೆದು ಈಗ ಹಾಕಿದ್ದೀನಿ, ಎಲ್ಲ ತಿರಿಬಿಟ್ಟು ಈಗ ಒಂದು ಚೊಂಬಷ್ಟು ನೀರು ಹಾಕ್ತೀನಿ. ನಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕಬೇಕು. ಉಪ್ಪು ನಾನು ಸ್ಪೂನಾಗ ಹಾಕಿಲ್ಲ, ಒಂದು ಅಳತೆ ಮೀಡಿಯಮಾಗಿ ಕೈಯಲ್ಲೇ ಹಾಕಿದ್ದೀನಿ, ಎಷ್ಟು ಬೇಕಂತ ನೋಡಿ. ಈಗ ನೀರು ಹಾಕಿದ್ದೀನ ಒಂದು ಚೆಂಬು. ತರಕಾರಿ ಬೇಕು ಅಷ್ಟು ಹಾಕಿರ್ತೀವಲ್ವ, ಅದಕ್ಕೆ ಈಗ ಒಂದು ಚೆಂಬಾಗಿ ಸ್ವಲ್ಪ ಹಾಕಿರ್ತೀನಿ, ಜಾಸ್ತಿ ಹಾಕಲ್ಲ. ಹಾಂ, ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ನನಗೆಲ್ಲ ಗೊತ್ತಾಗ್ಬಿಡ್ತೈತಿ ಇಷ್ಟು ಉಪ್ಪು ಹಾಕಿದಿಷ್ಟು ಅನ್ನೋದು, ಅಷ್ಟು ಉಪ್ಪು ಹಾಕಿದ್ದೀನಿ ನೋಡಿ. ಇಷ್ಟು ಭಾಳ ಚೆನ್ನಾಗಾಗುತ್ತೆ. ನೀವು ಒಂಥರ ಈ ಥರ ಅಡುಗೆ ಮಾಡ್ಕೊಂಡು ತಿನ್ನಿ, ಪಲಾವು ಚೆನ್ನಾಗಿರುತ್ತೆ ನೋಡಿ. ರೆಡಿ ಆಯಿತು ಮೊಸರು ಬಜ್ಜಿ. ಮೊಸರು ಬಜ್ಜಿ ಹಾಕ್ಕೊಂಡಿಲ್ಲ, ಬರೀ ಮೊಸರು ಮಾತ್ರ ಹಾಕ್ಕೊಂಡಿದ್ದಾರೆ. ಬೋಂಡ ಮೆಣಸಿನ್ಕಾಯಿ ಬೋಂಡ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದನ್ನು ಬರುತ್ತಿಲ್ಲ, ಬೇಜಾರಾಗ್ಬೇಡ್ರಿ ಯಾರು. ನೋಡಿ ಮೊಸರು ಬಜ್ಜಿ ಮಾಡಿದ, ಅದು ಹಾಕಳಮ್ಮ ಅಂದರೆ ಮೊಸರೇ ಹಾಕೊಂಡ್ಲ ನನ್ನ ಮಗಳು. ಸೂಪರಾಗೈತಮ್ಮ ಅಂತಂದು ಹೇಳಿದ್ಲು. ನೀವು ಒಂದು ಈ ಥರ ಮಾಡಿ ಊಟ ಮಾಡಿ, ಪಲಾವು ಚೆನ್ನಾಗಿರುತ್ತೆ. ಬಾಯ್, ನಾಳೆ ಸಿಗ್ತೀನಿ.